ಸ್ವಲ್ಪ ಆ ಕಡೆ ಹಾಕು,
ರಾಘವೇಂದ್ರ ರಾಯರು ಪೂಜ್ಯ ತಂದೆಯವರಿಗೆ ಬಹಳಷ್ಟು ಆಪ್ತರು. ವರ್ಷ ವರ್ಷ ಈ ರೀತಿ ಹೋಮ ಹವನಗಳನ್ನು ಮಾಡ್ತಾ ಇರ್ತಾರೆ.
ಸ್ವಲ್ಪ ಆ ಕಡೆ ಹಾಕು ರಾಘು. ಇಲ್ಲ, ಬರ್ತಿಲ್ಲ, ಸ್ವಲ್ಪ ಆ ಕಡೆ ಹಾಕಿ ಎತ್ತಿ.
ಈ ಸಂದರ್ಭದಲ್ಲಿ ತಂದೆಯವರು ಬರೋದು ಸಾಧ್ಯ ಆಗಲಿಲ್ಲ, ನಾನು ಬರಬೇಕು, ನಾನು ಕೂಡ ಬಂದೆ. ರಾಜ್ಯದಲ್ಲಿ 6 ಕ್ಷೇತ್ರಗಳಿಗೆ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ.
ಆಯಿತಾ? ಆಯಿತಾ? ಹ್ಞೂ, ಸಾಕು.
ವಿಶೇಷವಾಗಿ ಈ ಭಾಗದ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರ ಬೇರೆ ಬೇರೆ ಕಾರಣಗಳಿಗೆ ಹೆಚ್ಚು ಚರ್ಚೆ ಆಗಿರ್ತಕ್ಕಂಥದ್ದು ಮತ್ತು ಬಂಡಾಯ ಅಭ್ಯರ್ಥಿಗಳು ಕೂಡ ಈ ಅಖಾಡದಲ್ಲಿ ಇರ್ತಕ್ಕಂಥದ್ದು. ಒಂದು ನನಗೆ ಸಂತೋಷ ತಂದಿರತಕ್ಕಂಥ ವಿಚಾರ,
ಇದು
ಈ ಭಾಗದ ಎಲ್ಲ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಯಾವುದೇ ಗೊಂದಲ ಇಲ್ಲದೆ, ವ್ಯತ್ಯಾಸ ಇಲ್ಲದೆ ಒಗ್ಗಟ್ಟಾಗಿ ಡಾಕ್ಟರ್ ಧನಂಜಯ ಸರ್ಜಿಯವರ ಪರವಾಗಿ, ಅದೇ ರೀತಿ ಭೋಜೇಗೌಡರ ಪರವಾಗಿ ಶ್ರಮನ ಹಾಕ್ತಾ ಇದ್ದಾರೆ. ಅದರ ಪರಿಣಾಮ ನಮ್ಮ ಇಬ್ಬರು ಅಭ್ಯರ್ಥಿಗಳು, BJP ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರು ಪದವೀಧರ ಕ್ಷೇತ್ರದಿಂದ, ಅದೇ ರೀತಿ ಭೋಜೇಗೌಡರು ಶಿಕ್ಷಕರ ಕ್ಷೇತ್ರದಿಂದ ನನಗನ್ಸೋ ಮಟ್ಟಿಗೆ ಮೊದಲ ಪ್ರಾಶಸ್ತ್ಯದ ಮತಗಳನ್ನು ಪಡೆದುಕೊಂಡು, ಅತಿ ಹೆಚ್ಚು ಮತಗಳನ್ನು ಪಡೆದುಕೊಂಡು ವಿಜಯಶಾಲಿ ಆಗ್ತಾರೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಈ ಸಂದರ್ಭದಲ್ಲಿ ಒಂದು ವಿಚಾರವನ್ನು ನಾನು ಪ್ರಸ್ತಾಪ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ಮಾನ್ಯ ಈಶ್ವರಪ್ಪನವರು ನಮ್ಮ ಅಭ್ಯರ್ಥಿಗಳು ಡಾಕ್ಟರ್ ಧನಂಜಯ ಸರ್ಜಿ ಬಗ್ಗೆ ಅನೇಕ ವಿಚಾರಗಳನ್ನು ಮಾಧ್ಯಮಗಳಲ್ಲಿ ಮಾತನಾಡಿದ್ದಾರೆ, ಪ್ರಶ್ನೆ ಎತ್ತಕ್ಕಂಥ ಕೆಲಸ ಮಾಡಿದ್ದಾರೆ. ತಮಗೆ ಗೊತ್ತಿರಲಿ, ಇವತ್ತಿಲ್ಲಿ ದೇವಸ್ಥಾನದಲ್ಲಿ ನಿಂತ್ಕೊಂಡು ನಾನು ಮಾತನಾಡ್ತಾ ಇದ್ದೇನೆ. ಯಾರನ್ನ ಅಭ್ಯರ್ಥಿ ಮಾಡಬೇಕು ಪದವೀಧರ ಕ್ಷೇತ್ರದಿಂದ ಈ ಭಾಗದಲ್ಲಿ ಅಂತೇಳಿ ಚರ್ಚೆ ಆದಾಗ ಸ್ವತಃ ಈಶ್ವರಪ್ಪನವರು ಸಹ ಇಲ್ಲ, ಡಾಕ್ಟರ್ ಧನಂಜಯ ಸರ್ಜಿ ಅವರು ಸಜ್ಜನರಿದ್ದಾರೆ, ಅವ್ರಿಗೊಂದು ಅವಕಾಶನೂ ಕೊಡಬೇಕು, ಅವರಿಗೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವಕಾಶ ಕೊಡಬೇಕು ಅಂತೇಳಿ ಸ್ವತಃ ಈಶ್ವರಪ್ಪನವರು ಸಹ ಡಾಕ್ಟರ್ ಧನಂಜಯ ಸರ್ಜಿ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದರು. ಬಹುಶಃ ಎಲ್ಲರೂ ಮರ್ತಿದ್ದಾರೆ ಅಂತ ಕಾಣ್ತಾ ಇದೆ, ಇರಲಿ. ಆದರೆ ಒಂದು ನಮಗೆ ಸಂತೋಷ, ನಾನು ಆಗಲೇ ಹೇಳಿದಾಗೆ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು ಇವತ್ತು ಒಟ್ಟಾಗಿ ಇವತ್ತು ಶ್ರಮವನ್ನು ಹಾಕ್ತಾ ಇದ್ದಾರೆ. ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಗೆಲುವು ನಮ್ಗೆ ಆಗ್ತದೆ.